ಓಂ ಶ್ರೀ ರಾಘವೇಂದ್ರಾಯ ನಮಃ.
ಶ್ರೀ ಗುರುಭ್ಯೋ ನಮಃ. ಪರಮ ಗುರುಭ್ಯೋ ನಮಃ. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಶ್ರೀ ವೇದವ್ಯಾಸಾಯ ನಮಃ. ಲಕ್ಷ್ಮೀ ಹಯಗ್ರೀವಾಯ ನಮಃ. ಲಕ್ಷ್ಮೀ ವೆಂಕಟೇಶಾಯ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿಧ್ವಾಂತರವೇ ವಿಷ್ಣುವೇಂದ್ರೇವರಂದ್ರಹೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಶ್ರೀ ಕ್ಷೇತ್ರ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವಿದ್ಯೆ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನ, ನವನರಸಿಂಹದೇವರ ಸನ್ನಿಧಾನ, ಹನುಮಂತ ದೇವರ ಸನ್ನಿಧಾನ, ನಮ್ಮ ಗುರುಗಳಾಗಿರ್ತಕ್ಕಂಥ ಶ್ರೀ ಕ್ಷೇತ್ರದಲ್ಲಿ ರಾಘವೇಂದ್ರ ಸ್ವಾಮಿಗಳ brundavana ದಲ್ಲಿ ನಲವತ್ತೆಂಟು ಸಾಲಿಗ್ರಾಮ, ವಿಜೇಂದ್ರ ತೀರ್ಥರು, ಜಯತೀರ್ಥರು, ರಾಯರ ಮೂರ್ತಿಗೆ ಇರ್ತಕ್ಕಂಥ ಈ ಕ್ಷೇತ್ರದಲ್ಲಿ ನಮ್ಮ ಗುರುಗಳು ಪ್ರತಿಯೊಬ್ಬರಿಗೂ, ರಾಯರ ಭಕ್ತರು ಎಲ್ಲೆಲ್ಲಿದ್ದೀರಾ ಅವ್ರಿಗೆಲ್ಲರಿಗೂ ಅನುಗ್ರಹವನ್ನು ಮಾಡ್ಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ರಾಯರ ಅನುಗ್ರಹ ಚಾನಲ್ ಅಂತ, Rayara Anugraha Bashettihalli ಅಂತ ಇಂತಹ ಕ್ಷೇತ್ರಾಭಿಮಾನಿ ದೇವತೆಗಳು ವಿಶೇಷವಾಗಿ ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಈ ದಿನ ವಿಶೇಷ ಏನಪ್ಪಾ ಅಂತಂದ್ರೆ ಧನುರ್ಮಾಸ. ಧನುರ್ಮಾಸದಲ್ಲಿ ಮಾಸನಾಮಕನಾಗಿರ್ತಕ್ಕಂಥ ಪರಮಾತ್ಮ ಧನುರ್ನಾರಾಯಣ ಅಂತ ಕರೀತಾರೆ ಅವನ್ನ ಭಗವಂತ. ಆ ನಾರಾಯಣ ಪ್ರತಿಯೊಬ್ಬರಿಗೂ ಅನುಗ್ರಹವನ್ನು ಮಾಡ್ತಕ್ಕಂಥವನಾಗ್ತಾನೆ ಭಗವಂತ. ಯಾಕೆ? ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವಿಂ ಸರಸ್ವತಿಂ ವ್ಯಾಸ ತಥೋ ದೇವ ಮುಜೀರವೇತ್. ಪ್ರತಿದಿನ ಧನುರ್ಮಾಸದಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥ ಕಾಲ, ಒಂದೊಂದು ಒಂದೊಂದು ಕಾಲಗಳಲ್ಲಿ ಒಂದೊಂದು ಧನುರ್ಮಾಸ ವಿಶೇಷವಾಗಿರ್ತಕ್ಕಂಥ ಕಾಲ. ಸಾಕ್ಷಾತ್ ಕೃಷ್ಣ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವನಾಗ್ತಾನೆ. ಆ ಪ್ರತಿದಿನ ಬೆಳಗ್ಗೆ ಎದ್ದು ಭಗವಂತನನ್ನ ಪೂಜೆಯನ್ನ ಮಾಡಿ, ಭಗವಂತನಿಗೆ ಯಾವ ರೀತಿ ಪೂಜೆ ಮಾಡಬೇಕು ಅಂತಂದ್ರೆ, ಬೆಳಗ್ಗಿನ ಜಾವ ನಾಲ್ಕೂವರೆಗೆ ಎದ್ದು ಮನೆ ಮುಂದೆ ನೀರು ಹಾಕಿ ಸಾರಿಸಿ ಗುಡಿಸಿ ಸ್ನಾನವನ್ನು ಮಾಡಿ ದೇವರ ಪೂಜೆಯನ್ನು ಮಾಡಿದಾಗ, ತೀರ್ಥವನ್ನು ಸ್ವೀಕಾರವನ್ನು ಮಾಡಿದಾಗ ಬಹಳ ವಿಶೇಷವಾಗಿರ್ತಕ್ಕಂಥ ಫಲ ಆ ಗುರುಗಳ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಅದರಲ್ಲೂ ಹೆಣ್ಣು ಮಕ್ಕಳು ವಿಶೇಷವಾಗಿ ನಾರಾಯಣ ಧನುರ್ಮಾಸದಲ್ಲಿ ನಾರಾಯಣ ವಿಶೇಷ. ಅದರಲ್ಲೂ ರಾಯರ ಸ್ತೋತ್ರ, ಗಂಡು ಮಕ್ಕಳು ರಾಯರ ಸ್ತೋತ್ರವನ್ನು ಪಠಣೆಯನ್ನು ಮಾಡಿದಾಗ ಧನುರ್ಮಾಸದಲ್ಲಿ ಅವ್ರು ಅನ್ಕೊಂಡಿರ್ತಕ್ಕಂಥ ಕೆಲಸ ಎಲ್ಲ ಸಿದ್ಧಿ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಯಾರಿಗೆ ಕೆಲಸಗಳಿರಲ್ಲ, ಉದ್ಯೋಗದ ಸಮಸ್ಯೆ ಇರುತ್ತೆ, ಮತ್ತೆ ಮನೆಯಲ್ಲಿ ಯಾವ ಯಾವ ಸಮಸ್ಯೆಗಳಿರುತ್ತೆ, ಮತ್ತೆ ಗಂಡು ಮಕ್ಕಳಿಗೆ ಎಷ್ಟು ಜನಕ್ಕೂ ಮಕ್ಕಳ ಮದುವೆನೇ ಆಗಿರಲ್ಲ, ಸಂತಾನ ಭಾಗ್ಯ ಆಗಿರೋದಿಲ್ಲ. ಆ ಗಂಡು ಮಕ್ಕಳು ಪ್ರತಿಯೊಬ್ಬರೂ ರಾಯರ ಸ್ತೋತ್ರವನ್ನು ಪಠಣೆಯನ್ನು ಮಾಡಿದಾಗ ಆ Rayaru ಅನುಗ್ರಹವನ್ನ ಸಂಪೂರ್ಣವಾಗಿ ಮಾಡ್ತಕ್ಕಂಥವ್ರು ಆಗ್ತಾರಂತೆ. ಯಾಕಂದ್ರೆ ಆ ಧನುರ್ಮಾಸದಲ್ಲಿ ಅಷ್ಟು ವಿಶೇಷವಾಗಿರ್ತಕ್ಕಂಥದ್ದು. ಮತ್ತೆ ಹೆಣ್ಣು ಮಕ್ಕಳು, ಆ ಹೆಣ್ಣು ಮಕ್ಕಳು ಬೆಳಗ್ಗೆ ಎದ್ದು ತುಳಸಿ ದೇವಿಯ ಪೂಜೆಯನ್ನು ಮಾಡಿ, ಆ ತುಳಸಿಗೆ ನೀರನ್ನು ಹಾಕಿ ತುಳಸಿ ಪೂಜೆಯನ್ನು ಮಾಡಿ, ಅವರು ವಿಷ್ಣು ಸಹಸ್ರನಾಮವನ್ನು ಪಠಣೆಯನ್ನು ಮಾಡಿದಾಗ ಆ ವಿಷ್ಣು ಪರಮಾತ್ಮನಾಗಿರ್ತಕ್ಕಂಥ ಭಗವಂತ ಸಾಕ್ಷಾತ್ ನಾರಾಯಣನೇ ಅನುಗ್ರಹವನ್ನು ಮಾಡ್ತಕ್ಕಂಥವನಾಗ್ತಾನೆ. ಅವರಿಗೆ ಯಾವ ಯಾವ ಸಮಸ್ಯೆಗಳಿರುತ್ತೆ ಆ ಸಮಸ್ಯೆಗಳೆಲ್ಲ ಪರಿಹಾರ ಆಗತಕ್ಕಂಥ ಭಾಗ್ಯ ಇರ್ತದೆ. ಅದೇ ರೀತಿಯಾಗಿ ಆ ಮನೆಯಲ್ಲಿ ಪ್ರತಿದಿನ ಹುಗ್ಗಿಯನ್ನು ಮಾಡಿ, ಸಿಹಿ ಪೊಂಗಲು ಖಾರ ಪೊಂಗಲು ಅಂತಿರಲ್ರಿ ನೀವು, ಅದೇ ರೀತಿಯಾಗಿ ಆ ಹುಗ್ಗಿಯನ್ನು ಮಾಡಿ ಭಗವಂತನಿಗೆ ಸೂರ್ಯೋದಯ ಆದ ನಂತರ ಆ ಭಗವಂತನಿಗೆ ನೈವೇದ್ಯವನ್ನು ಮಾಡಿ ತೀರ್ಥ ಪ್ರಸಾದವನ್ನು ಸ್ವೀಕಾರವನ್ನು ಮಾಡಿದಾಗ ಆ ಭಗವಂತ ನಮಗೆಲ್ಲರಿಗೂ ಅನುಗ್ರಹವನ್ನು ಮಾಡ್ತಕ್ಕಂಥವನಾಗ್ತಾನೆ. ಅದೇ ರೀತಿಯಾಗಿ ಆಗ ಆ ಹಿಂದಿನ ಕಾಲದಿಂದಲೂ ಬಂದಿರತಕ್ಕಂಥದ್ದು ಇವೆಲ್ಲ. ಅದಕ್ಕೆ ಈ ಏನಪ್ಪ ವಿಶೇಷ ಅಂದರೆ, ಧನುರ್ಮಾಸದಲ್ಲಿ ಬೆಳಗ್ಗೆ ಎನ್ ಬೆಳಗ್ಗೆನೇ ಸ್ನಾನವನ್ನು ಮಾಡಿದಾಗ ಆ ಭಗವಂತ ವಿಶೇಷವಾಗಿ ಯಾವ ರೀತಿ ಅಂತ ಹೇಳಿದ್ರೆ, ಈ ಮಾಸನಾಮಕ ಪರಮಾತ್ಮನಾಗಿರ್ತಕ್ಕಂಥ ನಾರಾಯಣ ಇರ್ತಾನೆ. ಮಾಘ ಮಾಸದಲ್ಲಿ ವಿಶೇಷವಾಗಿ ಸ್ನಾನವನ್ನು ಮಾಡ್ತಾರೆ, ಮತ್ತೆ ಕಾರ್ತೀಕ ಮಾಸದಲ್ಲೂ ಸ್ನಾನ ಮಾಡ್ತಾರೆ, ನದಿ ಸ್ನಾನವನ್ನು ಮಾಡ್ತಾರೆ. ಅದೇ ರೀತಿಯಾಗಿ ಈ ಧನುರ್ಮಾಸದಲ್ಲಿ ಮಾಡಿದಾಗ ಆ ಭಗವಂತ ವಿಶೇಷವಾಗಿ ಆ ನರಸಿಂಹದೇವರು ಹೇಗೆ ಅನುಗ್ರಹ ಮಾಡ್ತಾರೆ ಅಂತ ಹೇಳಿದ್ರೆ ಆ ರೀತಿಯಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರು ಆಗ್ತಾರಂತೆ. ಆ ಧನುರ್ಮಾಸದಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥ ಫಲ, ವಿಶೇಷವಾಗಿರ್ತಕ್ಕಂಥ ಅನುಗ್ರಹ ಎಲ್ಲವೂ ಅನುಗ್ರಹವಾಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಅದೇ ರೀತಿಯಾಗಿ ನಮ್ಮ ಕ್ಷೇತ್ರವಾಗಿ ಮಾನ್ಯ ದೇವತೆ ಆಗಿರ್ತಕ್ಕಂಥ ಲಕ್ಷ್ಮೀ ನರಸಿಂಹದೇವರು, ನವನರಸಿಂಹದೇವರು ವಿಶೇಷವಾಗಿ ಹೇಗೆ ಅನುಗ್ರಹವನ್ನು ಮಾಡ್ತಾರೆ ಅಂತಂದ್ರೆ, ನವನರಸಿಂಹದೇವರು ಒಂಬತ್ತು ನರಸಿಂಹದೇವರು ಇರ್ತಾರಂತೆ. ಆ ನವನರಸಿಂಹದೇವರಲ್ಲಿ ವಿಶೇಷವಾಗಿ ಕೇಳ್ತಾ ಇರ್ತಾರೆ ನರಸಿಂಹದೇವರನ್ನ. ಆ ನರಸಿಂಹದೇವರು ಯಾವ ರೀತಿ ಅನುಗ್ರಹ ಮಾಡ್ತಾರೆ? ನವ ಅಂದ್ರೆ ಒಂಬತ್ತು. ಆ ಒಂಬತ್ತು ನರಸಿಂಹದೇವರುಗಳು ಬಂದು ವಿಶೇಷವಾಗಿ ಅನುಗ್ರಹ ಮಾಡ್ತಾರಂತೆ. ಅದಕ್ಕೋಸ್ಕರವಾಗಿ ಇಂತಹ ಕ್ಷೇತ್ರದಲ್ಲಿ ವಿಶೇಷವಾಗಿ ಮಾಡಿದಾಗ ಆ ಪ್ರತಿಯೊಬ್ಬರು ದೇವರ ಪೂಜೆಯನ್ನು ಮಾಡಲೇಬೇಕು. ಮಾಡಿದಾಗ ಅವರು ವಿಶೇಷವಾಗಿರ್ತಕ್ಕಂಥ ಫಲ, ವಿಶೇಷವಾಗಿರ್ತಕ್ಕಂಥ ಆರೋಗ್ಯ, ವಿಶೇಷವಾಗಿರ್ತಕ್ಕಂಥ ಉದ್ಯೋಗ, ವಿಶೇಷವಾಗಿರ್ತಕ್ಕಂಥ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ತಕ್ಕಂಥವನಾಗ್ತಾನೆ. ಇದೆಲ್ಲವನ್ನು ಮಾಡಿದಾಗ ನಮ್ಮ ಗುರುಗಳು ನೋಡ್ತಾ ಇರ್ತಾರಂತೆ. ರಾಘವೇಂದ್ರ ಸ್ವಾಮಿ ಸಾಮಂತರಲ್ಲ ಅವರು. ಏನಂದ್ರೆ ಅಗಮ್ಯ ಮಹಿಮಾಲೋಕೆ ರಾಘವೇಂದ್ರೋ ಮಹಾಶಯ ಅಂತ. ಅಂತ ಅಗಮ್ಯ ಮಹಿಮರು ನಮ್ಮನ್ನೆಲ್ಲ ನೋಡಿ ನೋಡಿ ಕೇಳ್ತಾ ಇರ್ತಾರಂತೆ, ಏನ್ ಮಾಡ್ತಾ ಇದ್ದಾನೋ ಏನೋ. ಯಾಕೆಂದ್ರೆ ಭಗವಂತನಿಗೆ ನಾವೆಲ್ಲ ಏನಪ್ಪಾ ಅಂತಂದ್ರೆ, ರಾಘವೇಂದ್ರ ಸ್ವಾಮಿ ಹತ್ರ ಹೋದಾಗ ನಾವು ಗುರುಗಳವರು, ಆ ಗುರುಗಳ ಹತ್ರ ಹೋದಾಗ ಎಲ್ಲ ನಮ್ಮ ಮೊಮ್ಮಕ್ಕಳ ತರ ನೋಡ್ತಾರಂತ ಅವ್ರು. ಗುರುಗಳು ರಾಘವೇಂದ್ರ ಸ್ವಾಮಿಗಳು ನಮ್ಮನ್ನೆಲ್ಲ ಹೋದಾಗ ನಮ್ಮನ್ನೆಲ್ಲ ಮೊಮ್ಮಕ್ಕಳ ತರ ಸ್ವೀಕಾರ ಮಾಡ್ತಾರಂತ ಅವರು. ಆ ಸ್ವೀಕಾರ ಮಾಡಿ ಅದನ್ನ ಒಳ್ಳೆ ರೀತಿಯಾಗಿ, ಒಳ್ಳೆ ಜ್ಞಾನವಂತನಾಗಿ, ಒಳ್ಳೆ ಬುದ್ಧಿಯಾಗಿ ಅವರೆಲ್ಲ ಸ್ವೀಕಾರವನ್ನು ಮಾಡ್ಕೊಡ್ತಾರಂತೆ. ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ, ಅದಕ್ಕೆ ದಾಸರು ಹೇಳ್ತಾರೆ, ದಾಸನ ಮಾಡಿಕೋ ಎನ್ನ ಸ್ವಾಮಿ ಸಾಸಿರ ನಾಮದ ವೆಂಕಟರಮಣ, ದುರಬುದ್ಧಿಗಳನ್ನೆಲ್ಲ ಬಿಡಿಸೋ, ನಿನ್ನ ಚರಣಕ ಮಲವನ್ನು ಹರಣಕ್ಕೆ ತೊಡಿಸೋ, ಚರಣ ಸೇವೆ ಎನಗೆ ಕೊಡಿಸೋ, ಅಭಯ ಕರಪುಷ್ಪ ಎನ್ನಯ ಶಿರದಲ್ಲಿ ಮುಡಿಸೋ, ದಾಸನ ಮಾಡಿಕೋ ಎನ್ನ. ಈ ಧನುರ್ಮಾಸದಲ್ಲಿ ನಾವು ದಾಸರಾಗ್ಬಿಡ್ಬೇಕಂತೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳಿಗೆ ನಾವು ದಾಸರಾಗ್ಬಿಟ್ರೆ ಇರ್ತಕ್ಕಂಥ ಕಷ್ಟಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಅಂತ ಗುರುಗಳು ಮಹಾನುಭಾವರು. ಅದರಲ್ಲೂ ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳಿಗೆ ಇನ್ನೂ ಒಂದು ಅಪಣಾಚಾರ್ಯರು ಮಾಡಿರೋದು ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಅಪೇಕ್ಷಿತ ಪ್ರದಾತಾನ್ಯೋ ರಾಘವೇಂದ್ರಾಯನ ವಿದ್ಯತೆ. ಅಪೇಕ್ಷೆ ನಾವು ರಾಯರ ಹತ್ರ ಹೋದಾಗ ಆ brundavana ಸುಮ್ಮನೆ ಹೋಗಲ್ಲ, ನಾವು ಕೇಳ್ತೀರಂತೆ, ಭಗವಂತ ರಾಯರೇ, ನಾವು ಮಾಡಿರ್ತಕ್ಕಂಥ ಈ ಕೆಲಸದಲ್ಲಿ ಅಪೇಕ್ಷೆ ಇದೆಯೋ ನಮ್ದಿದು, ನನಗಿದು ಈ ತರ ಅನುಕೂಲ ಮಾಡೋ, ಈ ರೀತಿ ಆಗ್ಬೇಕು, ಪ್ರತಿಯೊಬ್ಬರು ಹೋಗಿ ಕೇಳ್ತಾರಂತೆ. ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳೆಲ್ಲರೂ ಹೋಗ್ತಾರಂತೆ. ಅಂತ ಗುರುಗಳ ಹತ್ರ ಹೋದಾಗ ಗುರುಗಳು ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರು ಆಗ್ತಾರಂತೆ. ಅದಕ್ಕೋಸ್ಕರವಾಗಿ ಈ ಧನುರ್ಮಾಸದಲ್ಲಿ ಯಾರು ದೇವರ ಪೂಜೆಯನ್ನು ಮಾಡಿ ಅನ್ನದಾನವನ್ನು ಮಾಡ್ತಾರೆ, ಹುಗ್ಗಿಯನ್ನು ನೈವೇದ್ಯವನ್ನು ಮಾಡಿ, ಆ ನೈವೇದ್ಯ ಮಾಡಿರ್ತಕ್ಕಂಥ ಹುಗ್ಗಿಯನ್ನು ಅವರು ಸ್ವೀಕಾರವನ್ನು ಮಾಡಿ ತೀರ್ಥವನ್ನು ತೆಗೆದುಕೊಂಡಾಗ ಅವರಲ್ಲಿರ್ತಕ್ಕಂಥ ರುಜಿನ ರೋಗಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಅದೇ ರೀತಿಯಾಗಿ ಸಾ ಮಧ್ಯಾಹ್ನ ಊಟವನ್ನು ಮಾಡುವ, ಸಾಯಂಕಾಲ ಮಧ್ಯಾಹ್ನ ಪ್ರಸಾದ ತಿಂಡಿ ಏನೋ ತಿನ್ನಬಹುದು ಅವರೆಲ್ಲ. ಅದಕ್ಕೋಸ್ಕರವಾಗಿ ಇಂತಹ ಧನುರ್ಮಾಸದಲ್ಲಿ ಧನುರ್ನಾರಾಯಣನಾಗಿರ್ತಕ್ಕಂಥ ಪರಮಾತ್ಮ ಎಲ್ಲರನ್ನೂ ಉದ್ಧಾರ ಮಾಡ್ತಕ್ಕಂಥವನಾಗ್ತಾನೆ. ಅದಕ್ಕೋಸ್ಕರವಾಗಿ ಈ ಜನ್ಮ ಕೊಟ್ಟಿಯಾನೆ ಭಗವಂತ ಅಂದ್ರೆ ಅದಕ್ಕೆ ದಾಸರು ಹೇಳ್ತಾರೆ, ಅದಕ್ಕೂ ಜನ್ಮವೆತ್ತಿ ಮಧ್ವ ಮತವ ಅನುಸರಿಸಿ ನಡೆಯಿರೋ ಕೃಷ್ಣ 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 ಎಂದು ಮೂರು ಬಾರಿ ನೆನೆಯಿರೋ. ಈ ಜನ್ಮ ಕೊಟ್ಟಿದ್ಯಾ ಭಗವಂತ, ಈ ಜನ್ಮ ಕೊಟ್ಟಿರೋದು ಮುಖ್ಯ ಅಲ್ಲ, ನೀನು ಅದನ್ನ ನೀನು ಒಳ್ಳೆ ರೀತಿ, ಒಳ್ಳೆ ಜ್ಞಾನ, ಒಳ್ಳೆ ಸಂಪತ್ತನ್ನು ಕೊಟ್ಟು ನಮ್ಮನ್ನೆಲ್ಲ ಉದ್ಧಾರ ಮಾಡಪ್ಪ ಅಂದಾಗ ನಮ್ಮ ಗುರುಗಳು ವಿಶೇಷವಾಗಿ ಎಲ್ಲರನ್ನೂ ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರೆ. ಅದೇ ರೀತಿಯಾಗಿ ಯಾರು ರಾಯರ ಭಕ್ತರಿದಿರೋ, ನರಸಿಂಹದೇವರ ಭಕ್ತರಿದಿರೋ, ರುದ್ರದೇವರ ಭಕ್ತರಿದಿರೋ, ಜಯತೀರ್ಥರ ಭಕ್ತಿದಿರೋ, ಅದರಲ್ಲೂ ವಿಶೇಷವಾಗಿ ಎಲ್ಲರನ್ನೂ ಉದ್ಧಾರ ಮಾಡ್ತಕ್ಕಂಥ ಕಾಮಧೇನು ಕಲ್ಪವೃಕ್ಷರಾಗಿರ್ತಕ್ಕಂಥ ನಮ್ಮ ರಾಘವೇಂದ್ರ ಸ್ವಾಮಿಗಳು ಎಲ್ಲರನ್ನೂ ಉದ್ಧಾರ ಮಾಡ್ತಕ್ಕಂಥವರಾಗ್ತಾರೆ. ಇಂತಹ ರಾಘವೇಂದ್ರ ಸ್ವಾಮಿಗಳ ಅನುಗ್ರಹ ಚಾನಲನ್ನು ಪ್ರತಿಯೊಬ್ಬರು ನೋಡಿ ಆ ಭಗವಂತನಲ್ಲಿ ಯಾವುದೇ ನಿಮ್ಮಲ್ಲಿ ಇರ್ತಕ್ಕಂಥ ಯಾವುದೇ ಒಂದು ಚಿಕ್ಕ ಚಿಕ್ಕ ಸಮಸ್ಯೆಗಳಿದ್ರು ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ಹತ್ರ ನಾವಿಲ್ಲಿ ಕೂತಿರ್ತೀವಿ, ನಾವೆಲ್ಲ ಕೂತ್ಕೊಳ್ಳೋದು ಅವರೇ ಕೂತಿರ್ತಾರೆ ಇಲ್ಲಿ. ಅವ್ರ ಹತ್ರ ಹೇಳ್ತೀರಿ, ಅವ್ರು ಏನ್ ಹೇಳ್ತಾರೋ ಅದನ್ನು ನಿಮಗೆ ತಿಳಿಸ್ತೀರಿ. ನಮ್ಮಲ್ಲಿರ್ತಕ್ಕಂಥ ಹಂಸನಾಮಕ ಪಕ್ಷಿ ಆಗಿರ್ತಕ್ಕಂಥ ಆ ಪಕ್ಷಿ ಹಾಗೆ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಒಳ್ಳೆ ಗುಣಗಳನ್ನು ತಗೊಂಡು ಕೆಟ್ಟ ಗುಣವನ್ನು ಬಿಟ್ಟು ನಮ್ಮನ್ನೆಲ್ಲ ಉದ್ಧಾರ ಮಾಡಬೇಕು ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿಧ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಇಂಥ ಗುರುಗಳು ಸಂಪೂರ್ಣವಾಗಿ ಎಲ್ಲರನ್ನೂ ಉದ್ಧಾರ ಮಾಡಲಿ, ಎಲ್ಲರಿಗೂ ಅನುಗ್ರಹವನ್ನು ಮಾಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ, ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವಾಂತರ್ಗತ ಭಾರತೀಶಾರ್ಪಣಮಸ್ತು. ರಾಯರ ಅನುಗ್ರಹ ಚಾನಲ್ ಎಲ್ಲರೂ ನೋಡಿ, ನಿಮ್ಮ ನಿಮ್ಮ ಹಂಚಿಕೆಗಳನ್ನು ಕಾಮೆಂಟ್ ಮುಖಾಂತರವಾಗಿ ತಿಳಿಸಿ. ಈ ಚಾನಲ್ ಮಾಡ್ತಕ್ಕಂಥದ್ದು ಏನಪ್ಪ, ನಮಗೆ ಏನೋ ಗುರುಗಳು ಬೇರೆ ಕಡೆ ಚಾನಲ್ ಮಾಡ್ತಿದ್ರು, ಇವತ್ತಿನ ದಿವಸ ಈ ಚಾನಲ್ ಮಾಡ್ತಾ ಇದ್ದಾರೆ ಅಂತ ಅನ್ನೋದಕ್ಕಲ್ಲ, ನಾವು ದುಡ್ಡುಗೋಸ್ಕರ ಯಾವ್ದಕ್ಕೋಸ್ಕರ ಮಾಡ್ತಾ ಇಲ್ಲ. ಈ ಚಾನಲ್ ಮಾಡ್ತಾ ಇರೋದು ಇದರಲ್ಲಿ ಏನನ್ನ ಅಮೌಂಟ್ ಏನೋ ಬಂದರೆ ರಾಘವೇಂದ್ರ ಸ್ವಾಮಿಗಳಿಗೆ ಬೆಳ್ಳಿ ಕವಚವನ್ನು ಮಾಡಬೇಕು ಅಂತ ಒಂದು ಸಂಕಲ್ಪವನ್ನು ಮಾಡಿದ್ದೀರಿ. ಅದರ ಉದ್ದೇಶಕ್ಕೋಸ್ಕರವಾಗಿ ರಾಯರ ನಮ್ಮ ಹುಡುಗರು ಇದೆಲ್ಲ ಸೇರಿ ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ, ರಾಯರ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಸರ್ವಂ ಶ್ರೀಕೃಷ್ಣ ಅರ್ಪಣಮಸ್ತು, ಮಧ್ವಾಂತರ್ಗತ ಭಾರತೀಶ ಅರ್ಪಣಮಸ್ತು.
ॐ श्री राघवेन्द्राय नमः।